ಶಿಕ್ಷಣ ನೋಡ್ತಿದ್ದೆ ನಾನು. ಮನೆಗೆ ಬಂದು ಅರೆಸ್ಟ್ ಮಾಡೋದಕ್ಕೆ ಅದಕ್ಕೆ ಪರ್ಮಿಷನ್ ಇರುತ್ತೋ ಇರಲ್ವೋ ಶಿಕ್ಷೆಗಳ ಮೇಲೆ ಇರ್ತಾವಲ್ಲ ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡಬಹುದು. ಅದಕ್ಕೆ ನೋಟಿಸ್ ಮನೆ ಹೆತ್ರಕ್ಕೆ ಹಿಂಗ್ ಬಂದು ಒಂದು ನೋಟಿಸ್ ಕೊಟ್ ಕೈಯಬಹುದು ಅದಕ್ಕೆ ಬಂದಿರೋದು ನಿಮಗೆ ನೋಟಿಸ್ ಮಾಡ್ತಾ ಇದೀನಿ. ಕೊಡಿ ನೋಟಿಸ್ ನೋಟಿಸ್ ಕೊಡಿ. ರೋಟಿಸ್ ಅದೇ ನಾನು ಅಷ್ಟೇ ನಾನು ಸರ್ ಖಂಡಿತ ಮಾಡ್ತೇನೆ ಸರ್ ನನಗೆ ಬಹಳ ಆಸೆ ಇದೆ ಬಿಡಿ ಮಾಡೋದಿಲ್ಲ ಏ ಹೋಗಿ ಇದು ನೀವು ಫಸ್ಟ್ ಕೊಟ್ಟಿದ್ದ ನಾನು ಅದಕ್ಕೆ ಅಪ್ಪಾ ಕಂಪನಿ ಕೇಳಕೊಳ್ಳಿ ಆಯ್ತು ಇದು ಎಫ್ ಆರ್ ಕಾಪಿನಾ ಚೆಂಟು ಅಲ್ಲಿ ಇದು ಬನ್ನಿ ಬನ್ನಿ ಒಂದೆಕಂಡ್ ಟು ನೈಂಟಿ ನೈನ್ ಇಲ್ಲಿ ಬ್ಯಾಡ್ ಪ್ರಾಲೆಕ್ ನೋಟಿಸ್ ಇದು ಇದನ್ನು ಲಾಯರಿ ಕೊಟ್ಬಿಡಿ ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ನೀವು ನಿಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮಧರ್ಮಗಳ ನಡುವೆ ದ್ವೇಷ ಬಿತ್ತುವ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದೀರಿ ಆ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಪಿರಿಯಾಯಿದಾರರಾದ ಶ್ರೀ ಬಿಎಸ್ ಅಶೋಕ್ ರವರು ನೀಡಿದ ದೂರನ್ನು ಪಡೆದು ಚಾಮರಾಜಪೇಟೆ ಪೊಲೀಸ್ ಠಾಣೆಯ ಮೊದೊಮ್ಮೆ ಸಂಖ್ಯೆ ಇನ್ನೂರ ಐವತ್ತೇಳು ಇಪ್ಪತ್ತು ಇಪ್ಪತ್ನಾಲ್ಕು ಕಾಲಂ ನಂಬರ್ ಇನ್ನೂರ ತೊಂಬತ್ತೊಂಬತ್ತು ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರೀತಿಯ ಕೇಸು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತವೆ ಆದ್ದರಿಂದ ಸದರಿ ಪ್ರಕರಣದಲ್ಲಿ ನಿಮ್ಮನ್ನು ವಿಚಾರಣೆ ಮಾಡಬೇಕಿರುವುದರಿಂದ ಈ ನೋಟಿಸ್ ತಲುಪಿದ ಕೂಡಲೇ ಈ ಕೆಳಗೆ ಸಹಿ ಮಾಡಿರುವ ನನ್ನ ಮುಂದೆ ಹಾಜರು ಮಾಡಲು ಸೂಚಿಸಿದೆ ಅಲ್ಲ ಸರ್ ಇದು ನೋಟಿಸ್ ಕೊಟ್ಟಿದ್ದೀರಾ ನಾನ್ ಬೆಳಿಗ್ಗೆ ಅಟೆಂಡ್ ಬೇಲಬಲ್ ಸರಿ ನೋಟಿಸ್ ನಾನು ಈಗಲೇ ನೀವು ಬಂದಾಗ ನೀವು ವಿಚಾರಣೆ ಮಾಡಿ ಮುಂದಕ್ಕೆ ಇದ್ ಮಾಡ್ಕೋಬೋದಿತ್ತಲ್ಲ ಇಷ್ಟೊತ್ತಿನಲ್ಲಿ ರಾತ್ರಿ ಟೈಮ್ ಟೈಮಲ್ಲಿ ಅಲ್ಲ ವಿಚಾರಣೆಗೆ ನೀವು ಬೆಳಿಗ್ಗೆ ಬಂದಾಗ ನಿಮಗೆ ವಿಚಾರಣೆಯಲ್ಲಿ ನಾನು ತಪ್ಪು ಅಂತ ಕಾಣಿಸಿದ್ರೆ ತಗೊಳ್ಳಿ ಇದನ್ನ ಇವರು ಹೇಳ್ರಿ ಕೊಟ್ಟು ಆಯ್ತು ಪರವಾಗಿಲ್ಲ ಆಯ್ತು ಅಂದ್ರೆ مشکوک است. فکر کنم. اینو بده. آها؟ اینو. kita bikin kita நான் எஸ் பி காரோ வந்தோ நோத்தாய் கேது ಸ್ನೇಹಿತರೆ ನಮಸ್ತೆ ನೋಡಿ ಇದು ಇದು ಬಂದು ನನ್ನ ಚಾಮರಾಜಪೇಟೆ ಪಿ ಎಸ್ ಪಿ ಎಸ್ ತಾನೆ ಚಾಮರಾಜಪೇಟೆ ಪಿ ಎಸ್ ಚಾಮರಾಜಪೇಟೆ ಪಿ ಎಸ್ ಎ ತಾನೆ ಸ್ನೇಹಿತರೆ ಚಾಮರಾಜಪೇಟೆ ಪಿ ನವರು ನನ್ನ ವಿಚಾರಣೆಗೆ ಅಂತ ಕರ್ಕೊಂಡು ಹೋಗ್ತಾ ಇದಾರೆ ಐ ತಿಂಕ್ ಇದು ವಿಚಾರಣೆ ಅಲ್ಲ ಬಂಧನವೇ ಟೂ ನೈನ್ಟಿ ನೈನ್ ಪ್ರಕಾರ ಆಗಿದೆ ನಾವು ಹೋಗ್ತಾ ವಿಚಾರಣೆ ಇದೇನು ಬಂಧನ ಹೇಳ್ತೀರಿ ವಿಚಾರಣೆ ಅಂತ ಹೇಳ್ತೀರಿ